ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ನೂತನ ಗೌಡ. Welcome to my channel. ಇವತ್ತೊಂದು ಒಳ್ಳೆ ವಿಡಿಯೋದೊಂದಿಗೆ ನಾನು ಬಂದಿದ್ದೀನಿ. ತುಂಬ ಉಪಯುಕ್ತ ಆಗುತ್ತೆ. ತುಂಬ ಅಂದರೆ ಒಂದು 100%ಅಲ್ಲಿ 99% ಜನಕ್ಕೆ ಉಪಯುಕ್ತ ಆಗುವಂಥ ಒಂದು ವಿಡಿಯೋ. ಏನು ಅಂತಂದರೆ, ಕೆಲವರಿಗೆ, ತುಂಬ ಜನಕ್ಕೆ ಇರೋ ಪ್ರಾಬ್ಲಮ್ ಏನು ಅಂತಂದರೆ, ಫೇಸಲ್ಲಿ ಪಿಂಪಲ್ ಆಗುವಂಥದ್ದು, ಪಿಂಪಲ್ ಕಲೆಗಳಿರುವಂಥದ್ದು, ಕಣ್ ಕೆಳಗಡೆ ವೈಟ್ ಪ್ಯಾಚಸ್ ಇರುವಂಥದ್ದು, ಆ ಥರ ಎಲ್ಲ ಇರುತ್ತೆ. ಅದೆಲ್ಲ ಹೋಗಬೇಕು ಅಂತಂದರೆ ತುಂಬ ಜನ ಕೆಲವೊಂದು ಯಾವುದ್ಯಾವುದೋ ಫೇಸ್ ವಾಶ್ ಯೂಸ್ ಮಾಡ್ತಾರೆ, ಯಾವುದ್ಯಾವುದೋ ಆಯಿಂಟ್ಮೆಂಟ್ಗಳನ್ನು ಹಚ್ತಾರೆ, ಯಾವುದ್ಯಾವುದೋ ಮಾತ್ರೆಗಳನ್ನು ತಿಂತಾರೆ, ಆಮೇಲೆ ಏನೇನೋ ರೆಮಿಡಿಗಳನ್ನು ಹೋಮ್ ರೆಮಿಡಿ ಮಾಡ್ತಾರೆ, ಕಾಸ್ಟ್ಲಿ ಕಾಸ್ಟ್ಲಿದು ಫೇಶಿಯಲ್ಗಳು ಮಾಡ್ತಾರೆ. ಅವೆಲ್ಲ ಏನು ಗೊತ್ತಾ, ಕೆಲವೊಂದು ಸರಿ ಚೆನ್ನಾಗಿ ಅನಿಸುತ್ತೆ, ಆಮೇಲೆ ಮತ್ತೆ ತಿರ್ಗಾ ಅದೇ ರಿಪೀಟ್ ಆಗುತ್ತೆ. ಸೊ ಆದರೆ ನಿಮಗೆ ಒಂದು ತುಂಬ ಕಡಿಮೆ ರೇಟಿಂದು, ತುಂಬ ಈಸಿಯಾಗಿ ಸ್ಕಿನ್ನೆಲ್ಲ ನೀಟಾಗಿ ರಿಪೇರ್ ಆಗುವಂತಹ ಒಂದು ಮೆಡಿಸನ್ನನ್ನು ನಾನು ನಿಮ್ಗೆ ಹೇಳ್ತೀನಿ. ನಿಮ್ಗೆ ಯಾರಿಗಾದರೂ ಆ ಥರ ಸ್ಕಿನ್ನೆಲ್ಲ ಹಾಳಾಗಿದ್ದರೆ, ಸ್ಕಿನ್ನಲ್ಲಿ ಪಿಂಪಲ್ ಆಗಿದ್ದು ಅಥವಾ ಪಿಂಪಲ್ ಕಲೆಗಳಾಗಿರೋದು, ವೈಟ್ ಪ್ಯಾಚಸ್ಗಳಾಗಿರೋದು, ಮತ್ತು ಪಿಗ್ಮೆಂಟೇಷನ್ ಇಲ್ಲೆಲ್ಲ ಬಂಗು ಥರ ಆಗಿರೋದು, ಈ ಥರ ಏನಾದರೂ ಆಗಿದರೆ ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಅಂದರೆ ಸಡನ್ನಾಗಿ ಇವತ್ತೇ ಕಡಿಮೆ ಆಗುತ್ತೆ, ನಾಳೆ ಕಡಿಮೆ ಆಗಿಬಿಡುತ್ತೆ, ಒಂದು 2 ಡೇಸ್ 1 ವೀಕಲ್ಲಿ ಕಡಿಮೆ ಆಗುತ್ತೆ ಅಂತ ಹೇಳಲ್ಲ. ಅದನ್ನು ನೀವು ಒಂದು 2 ಮಂತ್ 3 ಮಂತು ಬಳಸಬೇಕು, ಬಟ್ ಕಂಟಿನ್ಯೂನು ಬಳಸ್ಕೊಂಡು ಹೋಗ್ಬೋದು. ನಾನು ನಿಮಗೆ ಆ ಮೆಡಿಸನನ್ನು ತೋರಿಸ್ತೀನಿ ನೋಡಿ. ನಾನೇನೂ ಮೇಕಪ್ ಮಾಡಲಿಲ್ಲ, ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ನನಗೆ ಇಲ್ಲಿ ಫೇಸಲ್ಲಿ ತುಂಬಾ ಪಿಂಪಲ್ ಕಲೆಗಳಾಗಿತ್ತು. ಪಿಂಪಲ್ ಮುಂಚೆ ಇರಲಿಲ್ಲ, ಆಮೇಲೆ ಪಿಂಪಲ್ಗಳಾಗ್ತಾಯಿತ್ತು. ಪಿಂಪಲ್ಗಳಾಗಿ ಆಗಿ ನೋಡಿ, ಇಲ್ಲಿ ಕಲೆಗಳಿತ್ತು ಮತ್ತು ಇಲ್ಲೆಲ್ಲ ಕಲೆಗಳಿತ್ತು. ನೋಡಿ, ಕಾಣಿಸ್ತಾ ಇದೆಯಾ? ನಾನು ನೀಟಾಗಿ ತೋರಿಸ್ತಾ ಇದ್ದೀನಿ. ಇಲ್ಲೆಲ್ಲ ತುಂಬ ಕಲೆಗಳಿತ್ತು. ಮತ್ತು ಇಲ್ಲಿ ಕಣ್ಣು ಕೆಳಗಡೆ ಏನಾಗಿತ್ತು ಅಂತಂದರೆ, ಒಂದು 3 ಮಂತ್ ಬ್ಯಾಕ್ ವೈಟ್ ಪ್ಯಾಚಸ್ಗಳಾಗಿತ್ತು. ಇಲ್ಲಿ ಒಂದು ದಪ್ಪದು, ಇಲ್ಲಿ ಒಂದು ದಪ್ಪದು. ಏನೇ ಮೇಕಪ್ ಮಾಡಿದ್ರು ಕೂಡ ಅಸಹ್ಯವಾಗಿ ಕಾಣಿಸ್ತಾ ಇತ್ತದು. ಎಲ್ಲರೂ ಕೂಡ ಕೇಳ್ತಾಯಿದ್ರು, ಏನಾಗಿದ್ದದು ಏನಾಗಿದ್ದದು, ತುಂಬ ವೈಟ್ ಪ್ಯಾಚಸ್ ಎದ್ದು ಕಾಣಿಸ್ತಾ ಇತ್ತಿಲ್ಲ, ನಿನ್ನ ಫೇಸ್ ಗ್ಲೋ ಇದೆ ಬಟ್ ಅದು ಎದ್ದು ಕಾಣಿಸ್ತಾ ಇದೆ ಅಂತ ತುಂಬ ಜನ ಹೇಳ್ತಾಯಿದ್ರು. ನನಗೊಂಥರ ಇರುಸು ಮುರುಸಾಗ್ತಾಯಿತ್ತು, ಏನು ಮಾಡೋದಪ್ಪ ಅದಕ್ಕೆ ಅಂತ. ನೋಡಿ, ಇವಾಗಿಲ್ಲ, ಅದು 3 ಮಂತ್ ಬ್ಯಾಕ್ ಬಂದಿತ್ತು. ಇಲ್ಲೊಂದು ದಪ್ಪದು ಬಂದಿತ್ತು, ಇಲ್ಲಿ ಇರಲಿಲ್ಲ, ಮತ್ತೆ ಇಲ್ಲಿ ಬಂತು, ಆಯಿತಾ, ಬಂತು. ಮತ್ತು ಇಲ್ಲೆಲ್ಲ ಪಿಂಪಲ್ ಕಲೆಗಳು ತುಂಬಾ ಆಗಿತ್ತು. ನಾನು ತುಂಬ ಫೇಸ್ ವಾಶ್ಗಳು ಯೂಸ್ ಮಾಡಿದೆ, ಆಗಲಿಲ್ಲ. ಮತ್ತು ಕೆಲವೊಂದು ಡಾಕ್ಟರ್ಸ್ ಹತ್ರ ಒಂದು ಆಯಿಂಟ್ಮೆಂಟ್ ಎಲ್ಲ ತಗೊಂಡೆ, ಅದರಿಂದನೂ ಕಡಿಮೆನೇ ಆಗಲಿಲ್ಲ, ಏನೇನೂ ಕಡಿಮೆ ಆಗಲಿಲ್ಲ. ಮತ್ತು ನಾನೇನು ಫೇಸ್ ವಾಶ್ ಅಂತೂ, ಸಾರಿ, ಫೇಶಿಯಲ್ ಅಂತೂ ನಾನೇನು ಇಲ್ಲಿವರೆಗೂ ನನ್ನ ಲೈಫಲ್ಲಿ ಮಾಡಿಸಿಲ್ಲ, ಮಾಡಿಸಿಲ್ಲ ನಾನು ಇಲ್ಲಿವರೆಗೂ. ಬಟ್ ಬೇರೆ ಬೇರೆ ಆಯಿಂಟ್ಮೆಂಟ್ಗಳು, ಮಾತ್ರೆಗಳು, ಇಂಜೆಕ್ಷನ್ಗಳು ಎಲ್ಲ ತಗೊಂಡೆ. ಬಟ್ ಆದರೆ ಆ ಪಿಂಪಲ್ ಕಲೆಗಳು ಹೋಗ್ತಾನೆ ಇರಲಿಲ್ಲ ನನಗೆ. ನೋಡಿ, ಇಲ್ಲೊಂದು ಚಿಕ್ಕದೊಂದಿತ್ತು, ಹೋಗ್ತಾ ಬಂದಿದೆ ನೋಡಿ, ಹೋಗ್ತಾ ಬಂದಿದೆ. ಇಲ್ಲೆಲ್ಲ ಎಲ್ಲಿ ತುಂಬಾ ಇತ್ತು. ಅದರಲ್ಲೂ ಮೇಯ್ನಾಗಿ ಇಲ್ಲಿ ವೈಟ್ ಪ್ಯಾಚಸ್ ಅಂತೂ ತುಂಬಾ ಇತ್ತು. ಅದಕ್ಕೆ ನಾನು ಏನು ಮಾಡೋದು ಅಂತ ಇದ್ದೆ. ನನಗೆ ಕೋವಿಡ್ ಟೈಮಲ್ಲಿ ತುಂಬಾ ಕೆಮ್ಮಾಗ್ಬಿಟ್ಟಿತ್ತು ಆಯಿತಾ. ಕೆಮ್ಮಾದಾಗ ಅದು ಹೇಗೆ ಅಂತಂದರೆ, ಕೆಮ್ಮಾಗಿ 3 ವರ್ಷ ಹೋದರೂ ಏನೇ ಮೆಡಿಸನ್ ತಗೊಂಡ್ರು ಕಡಿಮೆ ಆಗ್ತಿರಲಿಲ್ಲ. ಅದಕ್ಕೆ ಒಬ್ಬರು ಆಯುರ್ವೇದಿಕ್ ಡಾಕ್ಟ್ರು ಒಬ್ಬರು ಗೊತ್ತಾಯ್ತು ನನಗೆ. ಅವ್ರ ಹತ್ರ ಮೆಡಿಸನ್ ತಗೊಂಡೆ, ಕ್ಲೀನಾಗಿ ಕೆಮ್ಮು ಕಡಿಮೆ ಆಯಿತು. ಅವ್ರ ಹತ್ರ ನಾನು ಮತ್ತೆ ಹೀಗೆ ಕೇಳಿದೆ, ನನ್ನ ಫೇಸಲ್ಲಿ ತುಂಬ ಕಲೆಗಳಿದ್ದಿಂದ ಫೋಟೋ ಹೊಡೆದ್ಬಿಟ್ಟು ಅವ್ರಿಗೆ ತೋರಿಸಿದೆ ನಾನು. ಸರ್ ನೋಡಿ ಈ ಥರ ಆಗಿದೆ ಅಂತ, ತುಂಬ ಕಲೆಗಳೆಲ್ಲ ಇತ್ತು. ಅವ್ರು ನೋಡಿಬಿಟ್ಟು ನನಗೊಂದು ಆಯಿಂಟ್ಮೆಂಟ್, ಒಂದು ನೈಟ್ ಹಚ್ಚೋದಕ್ಕೆ ಒಂದು ಕ್ರೀಮ್ ಕೊಟ್ಟಿದ್ದಾರೆ ಒಂದು, ಆಮೇಲೆ ಒಂದು ಟಾನಿಕ್ ಕೊಟ್ಟಿದ್ದರು, ಹಾಗೆ ಒಂದು ಸೋಪ್ ಕೊಟ್ಟಿದ್ದರು, ಫೇಸ್ ವಾಶ್ ಮಾಡೋದಕ್ಕೆ ಒಂದು ಸೋಪ್ ಕೊಟ್ಟಿದ್ದರು. ನಾನು ನಿಮ್ಗೆ ಅದ್ರ ಬಗ್ಗೆ ಹೇಳ್ತೀನಿ, ನಿಮ್ಗೆ ತುಂಬಾ ಉಪಯುಕ್ತವಾಗುತ್ತೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಒತ್ತಿ ಆಲ್ಗೆ ಕ್ಲಿಕ್ ಕೊಡಿ, ಲೈಕ್ ಕೊಡಿ, ಶೇರ್ ಮಾಡಿ. ಅವಾಗ ನಾನು ಮಾಡುವಂಥ ಎಲ್ಲ ವೀಡಿಯೋಗಳು ಕೂಡ ನಿಮಗೆ ಈ ಥರ ತುಂಬ ಉಪಯುಕ್ತವಾಗುವಂತಹ ವೀಡಿಯೋಗಳು ಸಿಗುತ್ತೆ ನಿಮಗೆ. ಈ ಥರ ಒಳ್ಳೊಳ್ಳೆ ಉಪಯೋಗ ನಿಮಗೆ ಯೂಸ್ ಆಗುವಂತಹ ವೀಡಿಯೋಗಳನ್ನ ನಿಮಗೆ ಸಿಗುತ್ತೆ ನನ್ನಿಂದ. ಹಾಗಾಗಿ ನಿಮ್ಗೆ ಉಪಯೋಗ ಆಗುತ್ತೆ. ಸೊ ಹಾಗಾಗಿ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ಅದೇನು ಅಂತಂದರೆ ಒಂದು ಕೇಮಾ ಸ್ಕಿನ್ ಕೇರ್ ಸೋಪ್ ಅಂತ ಸಿಗುತ್ತೆ ನಿಮಗೆ. ಅದನ್ನು ನಿಮಗೆ, ಅದು ನಿಮಗೆ ಮೆಡಿಕಲಲ್ಲಿ ಎಲ್ಲೂ ಸಿಗೋದಿಲ್ಲ, ಅವ್ರ ಹತ್ರನೇ ಸಿಗೋದು. ಆ ಸೋಪನ್ನು ನೀವೇನು ಮಾಡಬೇಕು, ಬೆಳಿಗ್ಗೆ ಮಾರ್ನಿಂಗ್ ಮತ್ತು ಸಂಜೆ ನೀವು ಯಾವಾಗಲೂ ಕೂಡ ಫೇಸ್ ವಾಶ್ ಮಾಡಬೇಕು, ಅದೇ ಸೋಪಲ್ಲೇ ಮಾಡಬೇಕು. ಅದು ಸೋಪನ್ನ ಯೂಸ್ ಮಾಡ್ತಾ ಮಾಡ್ತಾ ಸ್ವಲ್ಪ ಅದು ಗುಂಪು ಥರ ಆಗುತ್ತೆ. ಬಟ್ ಅದಕ್ಕೋಸ್ಕರನೇ ಒಂದು ಬಾಕ್ಸ್ ಇಟ್ಕೊಳ್ಳಿ, ಬಾಕ್ಸ್ ಕ್ಯಾಪ್ ಹಾಕುವಂಥದ್ದು ಒಂದು ಇಟ್ಕೊಳ್ಳಿ. ಸ್ವಲ್ಪನೂ ವೇಸ್ಟ್ ಮಾಡಬೇಡಿ, ತುಂಬ ಪ್ಯೂರಾಗಿ ಮಾಡ್ತಾರೆ, ಅದಕ್ಕೆ ಏನೂ ಕೆಮಿಕಲನ್ನು ಅವ್ರು ಮಿಕ್ಸ್ ಮಾಡೋದಿಲ್ಲ. ಬೇವಿನ ಸೊಪ್ಪು ಹೀಗೆ ಬೇರೆ ಬೇರೆ ವೆರೈಟಿ ವೆರೈಟಿ ಇದೆಲ್ಲ ಬಾದಾಮಿ ಅದೆಲ್ಲ ಹಾಕಿಬಿಟ್ಟು ಮಾಡುವಂಥ ಸೋಪು ತುಂಬಾ ಹೆಲ್ಪ್ ಆಗುತ್ತೆ. ತುಂಬ ಅದು ಸ್ಮೆಲ್ ಹೇಗಿರುತ್ತೆ ಗೊತ್ತಾ, ತುಂಬ ಚೆನ್ನಾಗಿರುತ್ತೆ ಅಂತಾರೆ. ಆವಾಗೆಲ್ಲ ಒಂದು 501 ಅಂತ ಒಂದು ಬಟ್ಟೆ ಸೋಪ್ ಬರ್ತಾಯಿತ್ತು ಗೊತ್ತಾ ನಿಮಗೆಲ್ಲ, ಕೆಲವರಿಗೆ ಗೊತ್ತಿರುತ್ತೆ ಅದು, ಮಲೆನಾಡು ಕಡೆ ಎಲ್ಲ ಬರ್ತಾಯಿತ್ತು. ಸೇಮ್ ಅದೇ ಥರ ಸ್ಮೆಲ್ ಇರುತ್ತೆ, ಬಟ್ ತುಂಬ ಚೆನ್ನಾಗಿರುತ್ತೆ. ಅದನ್ನ ಏನು ಮಾಡಬೇಕು, ನೀಟಾಗಿ ನೀವು ಮುಖ ತೊಳ್ಕೊಂಬಿಟ್ಟು ನೀಟಾಗಿ ಬೆಳಿಗ್ಗೆ ಮತ್ತು ನೈಟು ನೀಟಾಗಿ ಫೇಸ್ಗೆ ಹಚ್ಕೊಂಡ್ಬಿಟ್ಟು ಒಂದು 2-3 ನಿಮಿಷ ಚೆನ್ನಾಗಿ ನೀಟಾಗಿ ಎಲ್ಲ ಕಡೆ ಮಸಾಜ್ ಅಂದರೆ ನೀಟಾಗಿ ಸ್ಕ್ರಬ್ ಮಾಡಿ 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 ಫೇಸ್ ವಾಶ್ ಮಾಡ್ಕೊಬೇಕು. ಅದು ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ಕಲೆ ಎಲ್ಲ ಹೋಗೋದಕ್ಕೆ. ಆಮೇಲೆ ಒಂದು ಟಾನಿಕ್ ಕೊಡ್ತಾರೆ, ಆ ಸೋಪುದು ಕವರ್ ಇಲ್ಲ, ಮಿಸ್ ಆಗಿದೆ, ಸೊ ಹಾಗಾಗಿ ಅದ್ರ ಹೆಸರು ಹೇಳಿದ್ದು ನಾನು. ಆಮೇಲೆ ನಿಮಗೆ ಒಂದು ಟಾನಿಕ್ ಕೊಡ್ತಾರೆ ನೋಡಿ, ನಾನು ಟಾನಿಕ್ ತೋರಿಸ್ತಾ ಇದ್ದೀನಿ, ಖದಿರಾರಿಷ್ಟ ಅಂತ ಟಾನಿಕ್ಕು. ಇದರಲ್ಲಿ ಬೇರೆ ಬೇರೆ ಸಿಗುತ್ತೆ ಟಾನಿಕ್ಕು, ಬಟ್ ಇದು ಸ್ಕಿನ್ನಿಗೋಸ್ಕರ ಇರುವಂಥದ್ದು ಖದಿರಾರಿಷ್ಟ ಅಂತ. ಇದನ್ನು ಅಷ್ಟೇ ಬೆಳಿಗ್ಗೆ ಊಟ ಆದಮೇಲೆ ಮತ್ತು ರಾತ್ರಿ ಊಟ ಆದಮೇಲೆ ಸ್ವಲ್ಪ ನೀರಿಗೆ ಒಂದು ಕ್ಯಾಪು ಟಾನಿಕ್ಕನ್ನು ಮಿಕ್ಸ್ ಮಾಡಿ ಕುಡಿಬೇಕು. ಸ್ವಲ್ಪ ಒಗ್ರೊಗ್ರು ಇರುತ್ತೆ ಅಷ್ಟೇ, ಚೆನ್ನಾಗಿರುತ್ತೆ, ಕುಡಿಬೋದು. ಇದು ಕುಡಿಬೇಕು. ಆಮೇಲೆ ಒಂದು ಕ್ರೀಮ್ ಕೊಡ್ತಾರೆ ಆಯಿತಾ. ಇದನ್ನು ರಾತ್ರಿ ಫೇಸ್ ವಾಶ್ ಆದಮೇಲೆ ಇದನ್ನು ನಿಮಗೆ ಎಲ್ಲೆಲ್ಲಿ ಕಲೆಗಳಿರುತ್ತೋ ಅಲ್ಲೆಲ್ಲ ಸ್ವಲ್ಪ ಗಟ್ಟಿ ಇರುತ್ತೆ ಇದು ಕ್ರೀಮು. ಇದ್ರ ಹೆಸರು ಏನಂದರೆ ಸ್ವರ್ಣಕಾಂತಿ ಲೇಪ ಅಂತ ಇದ್ರ ಹೆಸರು. ಇದರಲ್ಲಿ ನೋಡಿ ನಾನು ನಿಮಗೆ ತೋರಿಸ್ತೀನಿ, ಕಾಣಿಸ್ತಾ ಇದೆಯಾ?
ಹಾಂ, ಸ್ವರ್ಣಕಾಂತಿ ಲೇಪ ಅಂತ ಇದ್ರ ಹೆಸರು. ಇದರಲ್ಲಿ ಬಿಯರ್ ಬೆರಿ, ಮಲ್ಬೆರಿ, ಆಮೇಲೆ turmeric oil, vitamin E, almond oil, glowing oil, shea butter ಎಲ್ಲ ಹಾಕಿರ್ತಾರೆ. ಇದು ಈ ಕ್ರೀಮು ಸ್ವಲ್ಪ ಕಾಸ್ಟ್ಲಿ, 690 ರೂಪಾಯಿ ಆಗುತ್ತೆ. ಮತ್ತು ಈ ಟಾನಿಕ್ಕು ಮತ್ತು ಆ ಸೋಪು ಮತ್ತು ಈ ಕ್ರೀಮಿಂದ ಎಲ್ಲ ಸೇರಿ ಒಂದು ಡೆಲಿವರಿ ಚಾರ್ಜ್ ಎಲ್ಲ ಸೇರಿಬಿಟ್ಟು ಒಂದು 1200 ರೂಪಾಯಿ ಆಗ್ಬೋದಷ್ಟೇ. ಅದೇನು ಹೆವಿ ಅಂತ ಅನಿಸಲ್ಲ. ತುಂಬ ಒಳಗಡೆ ಹಳ್ಳೀಲಿ ಇರೋರಾದರೆ, ಸ್ವಲ್ಪ ದೂರದ ಊರಿನವರಾದರೆ ಸ್ವಲ್ಪ ಡೆಲಿವರಿ ಚಾರ್ಜ್ ಜಾಸ್ತಿ ಆಗ್ಬೋದಷ್ಟೇ. ತುಂಬಾ ಚೆನ್ನಾಗಿರುತ್ತೆ. ತುಂಬಾ ನೀವು ಯಾವುದೇ ಫೇಸ್ ವಾಶ್ಗಳನ್ನು ಯೂಸ್ ಮಾಡಲ್ಲ ನೀವು ಅದನ್ನು ಯೂಸ್ ಮಾಡಿದ್ರೆ. ನಂಗೆ ಸ್ಟಾರ್ಟಿಂಗ್ ಗೊತ್ತಾಗಿಲ್ಲ, ನಾನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಒಂದು ಮಂತ್ ಆಯಿತು. ಇದು ಇನ್ನೂ ಒಂದು ಮಂತ್ ಬರುತ್ತೆ ನನಗೆ. ನೀವು ರೆಗ್ಯುಲರಾಗಿ ಬೇಕಾದ್ರೂ ಅದನ್ನ ಯೂಸ್ ಮಾಡ್ಬೋದು. ಆಯುರ್ವೇದಿಕ್ ಅಲ್ವಾ, ಸ್ವಲ್ಪ ಸ್ಲೋ ಇರುತ್ತೆ, ಫಾಸ್ಟ್ ಇರಲ್ಲ. ಬಟ್ ತುಂಬಾ ಹೆಲ್ಪ್ ಆಗ್ತಿದೆ ನೋಡಿ. ನನಗೆ ಇಲ್ಲೆಲ್ಲ ತುಂಬಾ ಕಲೆ ಇತ್ತು, ನಿಮ್ಗೆ ಕಾಣಿಸ್ತಾ ಇದೆ ಅನಿಸುತ್ತೆ. ಬಟ್ ಈಗಿಲ್ಲ, ಕಲೆ ಇಲ್ಲ. ಇಲ್ಲಿ ಇಲ್ಲಿ ಅಂತೂ ವೈಟ್ ಪ್ಯಾಚಸ್ ಅಂತೂ ಎದ್ದು ಕಾಣಿಸ್ತಾ ಇತ್ತು. ಫುಲ್ ವೈಟ್ ಕಲರ್ದು ಇಲ್ಲಾಗಿತ್ತು ಫಸ್ಟು, ಆಮೇಲೆ ಇಲ್ಲಾಯಿತು. ತುಂಬಾ ಹೆಲ್ಪ್ ಆಗುತ್ತೆ ನಿಮಗೆ. ಆ ಡಾಕ್ಟ್ರ್ ನಂಬರ್ನ ನಾನು ಕೊಡ್ತೀನಿ, ಯಾರಿಗಾದರೂ ಬೇಕು ಅನ್ನೋರು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಮೆಸೇಜ್ ಮಾಡಿ, ಆಯಿತಾ? ನಾನು ತೋರಿಸ್ತೀನಿ. ಮತ್ತಿದ್ದು ತುಂಬಾ ಹೆಲ್ಪ್ ಆಗುತ್ತೆ. ಆ ಡಾಕ್ಟ್ರ್ ಹೆಸರು ಡಾಕ್ಟರ್ ಹರೀಶ್ ಅಂತ. ಅವರು ಫೇಸ್ಬುಕ್ಕಲ್ಲೆಲ್ಲ ಇರ್ತಾರೆ, ಕೆಲವರು ನೋಡಿರಬಹುದು, ಬಟ್ ಇಂಥವರೇ ಅಂತ ಗೊತ್ತಿರಲ್ಲ ಅವರಿಗೆ. ಅವ್ರ ಹತ್ರ ಎಲ್ಲ ಕಾಯಿಲೆಗಳಿಗೂ ಕೂಡ ಮೆಡಿಸನ್ ಇರುತ್ತೆ. ಅವ್ರು ಹೇಗೆ ಅಂತಂದರೆ ಫೋನ್ ಎತ್ತೋದಿಲ್ಲ, ಮೊದಲೇ ಹೇಳಿರ್ತೀನಿ. ಬಟ್ ಅವರಿಗೆ ವಾಟ್ಸಪ್ಪಲ್ಲಿ ನೀವು ವಾಯ್ಸ್ ಮೆಸೇಜನ್ನು ಕಳಿಸ್ಬೇಕು. ಹೀಗೀಗಿದೆ, ನಿಮ್ಮದೇನೇ ಕಾಯಿಲೆ ಇದ್ದರೂ ಕೂಡ ಈ ಥರ ಇದೆ ಅಂಥೇಳಿ ವಾಯ್ಸ್ ಮೆಸೇಜ್ ಕಳಿಸ್ಬೇಕು. ಅವರು ಅದಕ್ಕೆ ಆವಾಗ ಸೊಲ್ಯೂಷನ್ ಹೇಳ್ತಾರೆ. ಆಮೇಲೆ ಅವ್ರೇನು ಮಾಡ್ತಾರೆ, ಅದಕ್ಕೆ ಏನು ಪೇಮೆಂಟ್ ಆಗುತ್ತೆ ಅನ್ನೋದನ್ನ ಹೇಳ್ತಾರೆ. ನೀವು ಅದನ್ನ ಅವರು ನಂಬರ್ ಕೊಟ್ಟಾಗ ನೀವು ಫಸ್ಟು ಪೇಮೆಂಟ್ನ ಗೂಗಲ್ ಪೇ ಮಾಡಿ ಸ್ಕ್ರೀನ್ಶಾಟ್ನ ಅವ್ರಿಗೆ ಕಳಿಸ್ಬೇಕು. ಅವರು ಮತ್ತೆ ನೀವು ಪಕ್ಕ ಅಡ್ರೆಸ್ ಕೊಡಬೇಕು. ಒಂದು 2-3 ಡೇಸಿಗೆಲ್ಲ ನಿಮಗೆ ಮೆಡಿಸನ್ ಬಂದು ತಲುಪುತ್ತೆ. ತುಂಬಾ ಹೆಲ್ಪ್ ಆಗುತ್ತೆ ನೋಡಿ. ನಾನು ಇವತ್ತು ಏನೂ ಹಚ್ಚಿಲ್ಲ, ನೀಟಾಗಿ ಆಗಿದೆ ನೋಡಿ ಫೇಸೆಲ್ಲ. ನೋಡಿ ಇಲ್ಲೆಲ್ಲ, ನೋಡಿ ಇಲ್ಲೆಲ್ಲ ಎಷ್ಟು ಕ್ಲೀನಾಗಿದೆ, ನೀವೇ ನೋಡ್ಬೋದು, ಎಲ್ಲ ಕ್ಲೀನಾಗಿದೆ. ನಾನು ಯಾವುದೇ ಫೇಸ್ ವಾಶನ್ನು ಬಳಸ್ತಾ ಇಲ್ಲ, ಬೇರೆ ಯಾವುದೇ ಸೋಪನ್ನು ಬಳಸ್ತಾ ಇಲ್ಲ. ಮನೇಲಿ ನಾವು ಯಾವುದೇ ಹೋಮ್ ರೆಮಿಡಿ ಅಂತ ಏನು ಮಾಡ್ತಾರಲ್ಲ, ಅರಿಶಿನ ಹಚ್ಕೊಳ್ಳೋದು, ಕಡಲೆ ಹಿಟ್ಟು ಹಚ್ಕೊಳ್ಳೋದು, ನಾನು ಏನೇನು ಮಾಡ್ತಾಯಿಲ್ಲ. ಈ ಮೆಡಿಸನ್ ಬಿಟ್ಟು ಬೇರೆ ಏನನ್ನೂ ಯೂಸ್ ಮಾಡ್ತಾಯಿಲ್ಲ. ಕಂಟಿನ್ಯೂ ಆಗಿ ಯೂಸ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಹೆಲ್ಪ್ ಆಗ್ತಿದೆ, ನಿಮಗೂ ಕೂಡ ಹೆಲ್ಪ್ ಆಗ್ಬೋದು. ಯೂಸ್ ಮಾಡಿ ಆಯಿತಾ. ಯಾರಿಗಾದರೂ ಬೇಕು, ಆ ಡಾಕ್ಟ್ರ್ ನಂಬರ್ ಬೇಕು ಅಂತಂದರೆ ದಯವಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಮೆಸೇಜ್ ಮಾಡಿ. Thank you.